ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಜೂನ್ ತಿಂಗಳಲ್ಲಿ ಮೇಷರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬಂಧುಗಳೇ, ನಿಮ್ಮ ಎರಡನೇ ಮತ್ತು ಮೂರನೇ ಮನೆಯಲ್ಲಿ ಸೂರ್ಯನ ಚಲನೆಯಿಂದಾಗಿ ಈ ಒಂದು ಜೂನ್ ತಿಂಗಳ ಬೆಳವಣಿಗೆ ಅನ್ನುವಂಥದ್ದು ಸ್ವಲ್ಪ ನಿಧಾನಗತಿಯಾಗ್ಬೋದು. ಹಾಗೆ ಬುಧ ವೇಗವಾಗಿ ಚಲಿಸುವುದರಿಂದ ಒಂದಿಷ್ಟು ಮಿಶ್ರ ಫಲಿತಾಂಶಗಳನ್ನು ತಂದುಕೊಡ್ತಾನೆ. ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಒಂದಿಷ್ಟು ಗೊಂದಲಮಯ ಅಂತೂ ಈ ಜೂನ್ ತಿಂಗಳಲ್ಲಿ ಇದ್ದೇ ಇರ್ತದೆ. ಐದನೇ ಮನೆಯಲ್ಲಿ ಮಂಗಳ ಇರುವುದರಿಂದ ಒಂದಿಷ್ಟು ಭಯ ಮತ್ತು ಮಾನಸಿಕ ಒತ್ತಡ ಕೂಡ ಉಂಟಾಗ್ತದೆ. ಶುಕ್ರನ ಉತ್ತಮ ಸ್ಥಾನದಲ್ಲಿರುವುದರಿಂದ ಒಂದಿಷ್ಟು ಸಂತೋಷವನ್ನು ನೀಡ್ತಾನೆ. ಜೊತೆಯಲ್ಲಿ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಹನ್ನೊಂದನೇ ಮನೆಯಲ್ಲಿ ರಾಹು ಇರುವುದರಿಂದ ಆರ್ಥಿಕ ಲಾಭಗಳು ಹೆಚ್ಚಾಗುವಂಥದ್ದು. ಆದರೆ ಗುರುವಿನ ಸ್ಥಾನದಿಂದಾಗಿ ಬರುವಂಥ ಲಾಭಗಳು ದುರ್ಬಲಗೊಳಿಸಬಹುದಾದಂಥ ಸಾಧ್ಯತೆ ಇದೆ. ಜೂನ್ ಏಳನೇ ತಾರೀಕಂದು ಕೇತು ಮತ್ತು ಮಂಗಳ ಒಂದಾಗ್ತಾರೆ. ಇದರಿಂದಾಗಿ ಒಂದಿಷ್ಟು ಆತಂಕ ಮತ್ತು ಉದ್ವೇಗ ಹೆಚ್ಚಾಗುವಂಥದ್ದು. ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಶನಿಯು ಇರುವುದರಿಂದ ಹಣದ ನಷ್ಟ ಆಗ್ತಕ್ಕಂಥದ್ದು, ಹಾಗೆ ಒಂದಿಷ್ಟು ನಿರಾಶೆಗಳು ಆಗುವುದಕ್ಕೆ ಕಾರಣವಾಗ್ಬೋದು. ಆದರೆ ನೀವು ಹೆಚ್ಚಿನ ಪ್ರಯತ್ನಗಳಿಂದ ನೀವು ನಿರೀಕ್ಷೆ ಮಾಡಿದಂಥ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಈ ತಿಂಗಳು ಹೆಚ್ಚು ಅಪಾಯವನ್ನು ಹೊಂದಿರುವಂಥ ಕೆಲಸಗಳನ್ನು ಮಾಡದೇ ಇರುವುದು ಉತ್ತಮ. ಹಾಗೆಯೇ ವೃತ್ತಿ ಮತ್ತು ಆರ್ಥಿಕ ನಿರೀಕ್ಷೆಗಳನ್ನು ಈ ಜೂನ್ ತಿಂಗಳಲ್ಲಿ ಕಡಿಮೆ ಇಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ಇನ್ನು ಸಾಡೆ ಸಾತಿ ಪರಿಣಾಮಗಳು ಈ ತಿಂಗಳಲ್ಲಿ ಹೆಚ್ಚಿನ ಪರಿಣಾಮವನ್ನು ಪ್ರಭಾವವನ್ನು ಹೊಂದಿರ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರುವುದು ಉತ್ತಮ. ಇನ್ನು ಜುಲೈ ಹದಿನಾಲ್ಕರ ನಂತರ ಪರಿಸ್ಥಿತಿ ನಿಧಾನವಾಗಿ ಸುಧಾರಣೆಯಾಗ್ತದೆ. ಹಾಗೆಯೇ ನಿಮ್ಮ ಐದನೇ ಮನೆಯಲ್ಲಿ ಈ ಮಂಗಳ ಮತ್ತು ಕೇತುವಿನ ಸಂಯೋಗದಿಂದಾಗಿ ಹಾಗೂ ಹನ್ನೆರಡನೇ ಮನೆಯಲ್ಲಿ ಶನಿ ಇರುವುದರಿಂದ ರಾತ್ರಿ ನಿದ್ರೆ ಇಲ್ಲದೆ ಕಳಿಬೇಕಾದಂಥ ಪರಿಸ್ಥಿತಿಗಳು ಬರ್ಬೋದು. ಹಾಗೆಯೇ ಒಂದಿಷ್ಟು ಆತಂಕ ಮತ್ತು ಉದ್ವೇಗಗಳು ಉಂಟಾಗ್ತದೆ. ಮಾನಸಿಕ ಒತ್ತಡಗಳು ಹೆಚ್ಚಾಗ್ಬೋದು. ಹಾಗೆ ಶಾಂತವಾಗಿರುವುದಕ್ಕೆ ನೀವು ಹೆಚ್ಚು ಕಷ್ಟಪಡಬೇಕಾಗ್ತದೆ. ನಿಮ್ಮ ಸಂಗಾತಿ, ಅತ್ತೆ, ಮಾವ, ಮಕ್ಕಳು ಮತ್ತು ಪೋಷಕರ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ವೈದ್ಯಕೀಯ ವೆಚ್ಚಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುವಂಥದ್ದು. ಆದ್ದರಿಂದ ನಿಮ್ಮ ಕುಟುಂಬಕ್ಕೆ ಸರಿಯಾಗಿರ್ತಕ್ಕಂಥ ಆರೋಗ್ಯ ವಿಮೆಯನ್ನು ಮಾಡಿಸಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಇನ್ನು ನೀವು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಒಂದಿಷ್ಟು ಹಿನ್ನಡೆಗಳನ್ನು ಎದುರಿಸಬೇಕಾಗ್ತದೆ. ಜೂನ್ ಹತ್ತೊಂಬತ್ತರ ಸುಮಾರಿಗೆ ಒಂದಿಷ್ಟು ಗಾಯ ಆಗುವಂಥ ಸಾಧ್ಯತೆ ಇರುವಂಥದ್ದು. ಅದರಲ್ಲೂ ವ್ಯಾಯಾಮ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಈ ಒಂದು ಸವಾಲಿನ ಹಂತದಲ್ಲಿ ನೀವೆಲ್ಲರೂ ಕೂಡ ಹೆಚ್ಚಿನ ಜಾಗ್ರತೆ ವಹಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಹಾಗೆ ಜನ್ಮರಾಶಿಯಲ್ಲಿ ಶುಕ್ರ ಇರುವುದರಿಂದ ನೀವು ಯಾವಾಗಲೂ ಕೂಡ ಒಂಟಿಯಾಗಿರಬೇಕು, ಸ್ವತಂತ್ರವಾಗಿರಬೇಕು ಅಂದುಕೊಂಡರೂ ಕೂಡ ಯಾವಾಗಲೂ ಕೂಡ ನಿಮ್ಮ ಸುತ್ತ ಜನಗಳು ಒಂಥರ ಸುತ್ತುವರೆದಿರ್ತಾರೆ. ಆದಾಗ್ಯೂ ಜೂನ್ ಹತ್ತು ಮತ್ತು ಜೂನ್ ಹತ್ತೊಂಬತ್ತರ ಸುಮಾರಿಗೆ ಕೌಟುಂಬಿಕ ಕಲಹಗಳು ಉಂಟಾಗ್ತಕ್ಕಂಥದ್ದು. ಇದು ನಿಮ್ಮ ಮಾನಸಿಕ ಶಾಂತಿಯ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರ್ತದೆ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳದೇ ಇರ್ತಕ್ಕಂಥದ್ದು. ನಿಮ್ಮ ಸಂಗಾತಿ ಮತ್ತು ಅತ್ತೆ ಮಾವ ನಿಮ್ಮ ಬೆಳವಣಿಗೆಗಳಿಗೆ ಬೆಂಬಲವನ್ನು ನೀಡದೇ ಇರ್ಬೋದು. ಇದು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಹತಾಶೆ ಮತ್ತು ತಪ್ಪು ತಿಳುವಳಿಕೆಗಳಿಗೆ ಕಾರಣವಾಗ್ತಕ್ಕಂಥದ್ದು. ಹಾಗಾಗಿ ಶಾಂತವಾಗಿರುವುದು ಮತ್ತು ಸಂದರ್ಭಗಳನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸುವುದು ಬಹಳ ಮುಖ್ಯ ಆಗಿದೆ. ಕಠಿಣವಾಗಿ ಮಾತನಾಡುವುದರಿಂದ ಪರಿಸ್ಥಿತಿ ಇನ್ನಷ್ಟು ಕೂಡ ಹದಗೆಡಬಹುದು. ವಿಶೇಷವಾಗಿ ಜೂನ್ ಇಪ್ಪತ್ತರಂದು ಸುಮಾರಿಗೆ ಮುಂದಿನ ಆರು ವಾರಗಳವರೆಗೆ ಶುಭ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ತಪ್ಪಿಸಿದರೆ ಬಹಳ ಉತ್ತಮ. ಏಕೆ ಅಂತ ಹೇಳಿದರೆ ಗ್ರಹಗಳ ಜೋಡಣೆ ಅನುಕೂಲಕರವಾಗಿಲ್ಲ. ಈ ಸಮಯದಲ್ಲಿ ಹೆಚ್ಚಿನ ತಾಳ್ಮೆ ಮತ್ತು ಸಹಿಷ್ಣುತೆ ಬಹಳ ಮುಖ್ಯವಾಗಿರ್ತದೆ. ಹಾಗೆ ನಿಯಮಿತವಾಗಿ ಪ್ರಾರ್ಥನೆಗಳನ್ನು ಮಾಡುವಂಥದ್ದು ಕೂಡ ಮುಖ್ಯವಾಗಿರ್ತದೆ. ಇನ್ನು ಪ್ರೀತಿಯ ವಿಚಾರದಲ್ಲಿ ಮೇಷರಾಶಿಯವರು ನಿಮ್ಮ ಸಂಗಾತಿಯೊಂದಿಗೆ ಸಮಯವನ್ನು ಕಳೆಯೋದಕ್ಕೆ ಶುಕ್ರ ನಿಮಗೆ ಸಹಾಯವನ್ನು ಮಾಡ್ತಾನೆ. ಆದರೆ ಸಂಗಾತಿಯ ಜೊತೆಗೆ ಒಂದಿಷ್ಟು ವಾದಗಳು, ಜಗಳಗಳು ಮತ್ತು ತಪ್ಪು ತಿಳುವಳಿಕೆಗಳಂತೂ ಸಾಧ್ಯತವಾಗಿ ಹೆಚ್ಚಾಗಿ ಇದ್ದೇ ಇರ್ತದೆ. ಇನ್ನು ಜೂನ್ ಹತ್ತೊಂಬತ್ತರ ಸುಮಾರಿಗೆ ತಮ್ಮ ಈ ಒಂದು ಸಂವಹನ ಸಮಸ್ಯೆಗಳು ಭಾವಾತ್ಮಕ ಯಾತನೆಯನ್ನು ಉಂಟು ಮಾಡತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಹೆಚ್ಚು ಸ್ವಾಮ್ಯ ಸೂಚಕ ಭಾವನೆಯನ್ನು ಹೊಂದಬೇಕಾಗ್ತದೆ. ಇದು ನಿಮ್ಮ ಸಂಬಂಧದಲ್ಲಿ ಹೆಚ್ಚಿನ ಸಂವೇದನೆಗೆ ಕಾರಣ ಕೂಡ ಆಗ್ಬೋದು. ವಿಘಟನೆಗಳನ್ನು, ಈ ರೀತಿಯಾದಂಥ ಘಟನೆಗಳನ್ನು ತಪ್ಪಿಸೋದಕ್ಕೋಸ್ಕರ ನೀವು ಆದಷ್ಟು ತಾಳ್ಮೆಯಿಂದ ಇರುವಂಥದ್ದು ಮೇಷರಾಶಿಯವರಿಗೆ ಉತ್ತಮವಾಗಿರ್ತದೆ. ಜೂನ್ ಹತ್ತೊಂಬತ್ತರಿಂದ ನಿಮ್ಮ ಸಂಬಂಧಕ್ಕೆ ಮೂರನೇ ವ್ಯಕ್ತಿ ಪ್ರವೇಶಿಸುವುದರಿಂದ ನಿಮಗೆ ಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ವಿವಾಹಿತ ದಂಪತಿಗಳು ದಾಂಪತ್ಯ ಸಂತೋಷದ ಕೊರತೆಯನ್ನು ಅನುಭವಿಸಬೇಕಾಗ್ತದೆ. ಹಾಗಾಗಿ ಮದುವೆಯಾಗಿರ್ತಕ್ಕಂಥವರು ದಾಂಪತ್ಯ ಜೀವನದಲ್ಲಿ ಸಂತೋಷ ಕಡಿಮೆ ಆಗುವಂತಹದ್ದು. ಹಾಗೆ ಈ ಸಮಯದಲ್ಲಿ ಮಗುವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡವರು ಈ ತಿಂಗಳು ಸ್ವಲ್ಪ ಮುಂದೂಡಿದರೆ ಅನುಕೂಲಕರ ಅಂತ ಹೇಳ್ಬೋದು. ಹಾಗೆಯೇ I V F ಚಿಕಿತ್ಸೆಗಳು ಕೂಡ ಈಗ ಅನುಕೂಲಕರವಾಗಿಲ್ಲ. ಇನ್ನು ಮದುವೆಯಾಗದೇ ಇರತಕ್ಕಂಥ ಅವಿವಾಹಿತರು ಹೊಸ ಸಂಬಂಧಗಳನ್ನು ಹುಡುಕುವುದು ಈ ತಿಂಗಳು ಅಷ್ಟು ಸೂಕ್ತವಾಗಿಲ್ಲ ಅಂತ ಹೇಳ್ಬೋದು. ಇನ್ನು ಶಿಕ್ಷಣದ ವಿಚಾರದಲ್ಲಿ ಜೂನ್ ತಿಂಗಳು ವಿದ್ಯಾರ್ಥಿಗಳಿಗೆ ಅಷ್ಟು ಸುಲಭವಾಗಿರ್ತಕ್ಕಂಥ ತಿಂಗಳು ಅಲ್ಲ ಅಂತ ಹೇಳ್ಬೋದು. ಯಾಕೆಂತೇಳಿದರೆ ಜೂನ್ ಹತ್ತೊಂಬತ್ತರ ಸುಮಾರಿಗೆ ವಿದ್ಯಾರ್ಥಿಗಳಲ್ಲಿ ನಿರಾಶೆಗಳು, ವೈಫಲ್ಯಗಳು ಮತ್ತು ಒಂದಿಷ್ಟು ಕೆಟ್ಟ ಸುದ್ದಿಗಳು ತರುವಂಥ ವಿಚಾರಗಳಿರುವಂಥದ್ದು. ಹಾಗೆ ಒಂದು ರೀತಿಯಲ್ಲಿ ಈ ತಿಂಗಳು ಸವಾಲಿನ ಸಮಯ ಅಂತಲೇ ಹೇಳ್ಬೋದು. ಹೆಚ್ಚಿನ ಅಡೆತಡೆಗಳನ್ನು ನಿವಾರಿಸಲು ಕಠಿಣ ಪರಿಶ್ರಮಗಳನ್ನು ಪಡುವಂಥದ್ದು ಬಹಳ ಅತ್ಯಗತ್ಯ ಆಗಿರುವಂಥದ್ದು. ಹಾಗೆ ಓದಿನ ಕಡೆಗೆ ಗಮನ ಹರಿಸುವುದು ಮತ್ತು ಹೆಚ್ಚುವರಿ ಪ್ರಯತ್ನವನ್ನು ಮಾಡುವಂಥದ್ದು ಮುನ್ನಡೆಗೆ ಒಂದಿಷ್ಟು ಸಹಾಯ ಆಗ್ತದೆ. ಇನ್ನು ನಿಮ್ಮ ಸ್ನೇಹಿತರ ವಿಚಾರದಲ್ಲಿ ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ನಿಮ್ಮ ಸ್ನೇಹಿತರ ಗುಂಪು, ನಿಮ್ಮ ಸ್ನೇಹಿತರ ಸರ್ಕಲ್ಗಳಲ್ಲಿ ಜಾಗ್ರತೆಯಿಂದ ಇರುವಂಥದ್ದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದರೆ ನಕಾರಾತ್ಮಕವಾಗಿರ್ತಕ್ಕಂಥ ಪ್ರಭಾವಗಳು ಗೊಂದಲಗಳಿಗೆ ಅಥವಾ ಕಾರಣ ಆಗ್ತಕ್ಕಂಥದ್ದು. ಹಾಗೆ ನಿಮ್ಮ ಹಾಗೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಕಳಪೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಕಾರಣವಾಗ್ಬೋದು. ಹಾಗಾಗಿ ಯಾವಾಗಲೂ ಕೂಡ ವಿದ್ಯಾರ್ಥಿಗಳು ನಿಮಗೆ ಬೆಂಬಲ ನೀಡ್ತಕ್ಕಂಥ ಅಥವಾ ನಿಮಗೆ ಮೋಟಿವೇಶನ್ ಹೆಚ್ಚಿಸುವಂತಹ ಸ್ನೇಹಿತರೊಂದಿಗೆ ನೀವು ಹೆಚ್ಚು ಸಮಯವನ್ನು ಕಳೆಯುವಂಥದ್ದು, ಹಾಗೆ ಹೆಚ್ಚು ಮಾರ್ಗದರ್ಶಕರ ಜೊತೆಗೆ, ಶಿಕ್ಷಕರ ಜೊತೆಗೆ ಸಮಯವನ್ನು ಕಳೆಯುವಂಥದ್ದು ಬಹಳ ಉತ್ತಮವಾಗಿರುವಂಥದ್ದು ಮತ್ತು ದೊಡ್ಡ ರೀತಿಯ ವ್ಯತ್ಯಾಸವನ್ನುಂಟು ಮಾಡ್ತಕ್ಕಂಥದ್ದು. ಇನ್ನು ನಿಮ್ಮ ಕುಟುಂಬದಿಂದ ಸಾಕಷ್ಟು ಬೆಂಬಲವನ್ನು ಪಡೆಯೋದಕ್ಕೆ ಒಂದಿಷ್ಟು ಯೋಜನೆಗಳನ್ನು ಮಾಡಬೇಕಾಗ್ತದೆ. ಯಾಕೆಂತೇಳಿದರೆ ಈ ಜೂನ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಕುಟುಂಬದಿಂದ ಜಾಸ್ತಿ ಒಂದು ಸಪೋರ್ಟ್ ಸಿಗದೇ ಇರ್ಬೋದು. ಅದಕ್ಕಾಗಿ ಸಪೋರ್ಟ್ಗೋಸ್ಕರ, ಬೆಂಬಲಕ್ಕಾಗಿ ಹೆಚ್ಚಿನ ಕೆಲಸವನ್ನು, ಯೋಜನೆಗಳನ್ನು ಮಾಡಬೇಕಾಗ್ತದೆ ವಿದ್ಯಾರ್ಥಿಗಳು. ಮೇ ತಿಂಗಳಲ್ಲಿ ಈ ಒಂದು ಮೇಷರಾಶಿಯವರು ಯಾವ ರೀತಿಯಾದಂತಹ ಪರಿಹಾರವನ್ನು ಮಾಡಬೇಕು ಅಂಥೇಳಿ ನೋಡೋದಾದರೆ, ಮೊದಲನೇದಾಗಿ ಮೇಷರಾಶಿಯವರು ಶನಿವಾರ ದಿವಸ ಶಿವನನ್ನು ಪ್ರಾರ್ಥನೆ ಮಾಡಬೇಕಾಗ್ತದೆ. ಯಾಕೆ ಅಂತೇಳಿದರೆ ನಿಮ್ಮ ಆಂತರಿಕವಾಗಿರ್ತಕ್ಕಂಥ ಶಾಂತಿಗಾಗಿ ಶಿವನನ್ನು ಪ್ರಾರ್ಥನೆ ಮಾಡುವುದು ಬಹಳ ಮುಖ್ಯ. ಎರಡನೇದಾಗಿ ನೀವು ಹನುಮಾನ್ ಚಾಲೀಸನ್ನು ದಿನನಿತ್ಯ ಕೇಳುವುದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದರೆ ಹನುಮಾನ್ ಚಾಲೀಸನ್ನು ಕೇಳುವುದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುವಂಥದ್ದು, ನಿಮ್ಮ ದೇಹದಲ್ಲಿ ಶಕ್ತಿ ಬರುವಂಥದ್ದು, ಹಾಗೆ ಮನಸ್ಫೂರ್ತಿ ಅಂತ ಹೇಳ್ತಾರೆ, ಮೋಟಿವೇಶನ್ ಸಿಗುವಂಥದ್ದು. ಹಾಗಾಗಿ ದಯವಿಟ್ಟು ಹನುಮಾನ್ ಚಾಲೀಸನ್ನು ಹೆಚ್ಚು ಕೇಳುವುದನ್ನು ಅಭ್ಯಾಸ ಮಾಡಿ ಅಥವಾ ಓದುವುದನ್ನು ಅಭ್ಯಾಸ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ಇನ್ನು ಮೂರನೇದಾಗಿ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ವ್ಯಾಯಾಮಗಳನ್ನು ಮಾಡುವುದರಿಂದ ನಿಮ್ಮಲ್ಲಿ ಆಂತರಿಕವಾಗಿರ್ತಕ್ಕಂಥ ಶಕ್ತಿ ಹೆಚ್ಚಾಗುವಂಥದ್ದು, ಹಾಗಾಗಿ ಮನೋಬಲ ಹೆಚ್ಚಾಗುವಂಥದ್ದು. ಹಾಗಾಗಿ ಇದರಿಂದಾಗಿ ಒಂದಿಷ್ಟು ಶಾಂತವಾಗಿರೋದಕ್ಕೆ ಸಹಾಯ ಆಗ್ತದೆ. ದಯವಿಟ್ಟು ಮೇಷರಾಶಿಯವರು ಈ ಪರಿಹಾರವನ್ನು ಮಾಡಿಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಬಂಧುಗಳೇ, ನಮಸ್ಕಾರ.